ನಾಯಕರು, ಈ ಭಾಗದ ಮುಖಂಡರು, Congress ಇನ ಅಭ್ಯರ್ಥಿಯಾಗಿದ್ದಂಥ ಕೇಶವ ರಾಜಣ್ಣವರೇ, ಎಲ್ಲರ ಹೆಸರು ಹೇಳ್ತಾ ಹೋದರೆ ಸಮಯ ಸಾಕಾಗಲ್ಲ ಅಂತ ಕರೆದು ಎರಡು ನಿಮಿಷ ಅಂತ ಹೇಳಿದ್ದಾರೆ. ವೇದಿಕೆ ಮೇಲೆ ಆಸೀನ ಎಲ್ಲ ಗೌರವಾನ್ವಿತ ಅಧ್ಯಕ್ಷರುಗಳೇ, ಉಪಾಧ್ಯಕ್ಷರೇ, ಕಾರ್ಯದ ಕಾರ್ಯದರ್ಶಿಗಳೇ, ಎ ಡಿ ಪಿ ಮೆಂಬರ್ ಆದ ಲಕ್ಷ್ಮಣಮೂರ್ತಿಯವರೇ, ವಿಶೇಷವಾಗಿ ಮೊನ್ನೆ ತಾನೇ ನಾನು ನಮ್ಮ ಭಾಗದಲ್ಲಿ ನೋಡಿದೆ ಲಕ್ಷ್ಮಣಮೂರ್ತಿಯವ್ರನ್ನ ಅಭಿನಂದನಾ ಕಾರ್ಯಕ್ರಮ ಮಾಡಿದರು. ಅವತ್ತು ನಾನು ಒಂದು ಮೂರು ನಾಲ್ಕು ದಿವಸ ಮುಂಚೆ ಫ್ಲೆಕ್ಸ್ಗಳನ್ನೆಲ್ಲ ನೋಡಿದೆ ನಾನು ನಮ್ಮ ಭಾಗದಲ್ಲಿ. ಅವರು ನೂತನವಾಗಿ ಆಯ್ಕೆ ಆಗಿದ್ದಾರೆ. ಅವರಿಗೆ ಮೊದಲನೇದಾಗಿ ನಾನು ಅವ್ರನ್ನ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ನೂತನವಾಗಿ ಅಧ್ಯಕ್ಷ ಆಗಿರ್ತಕ್ಕಂಥ ಈ ಭಾಗದಲ್ಲಿ ಅಧ್ಯಕ್ಷ ಆಗಿರ್ತಕ್ಕಂಥ ಅದೇ ಮಂಜಣ್ಣವರಾಗ್ಬೋದು, ವೆಂಕಟೇಶ್ ಆಗ್ಬೋದು, ಜೆ ಜೆ ನಮ್ಮ ಮೂರ್ತಿ ಆಗ್ಬೋದು, ಶ್ರೀನಿವಾಸ್ ಅವರಾಗ್ಬೋದು, ಲಾವಣ್ಯವರಾಗ್ಬೋದು, ಮತ್ತು ವೆಂಕಟೇಶ್ ಆಗ್ಬೋದು, ನಮ್ಮ ಯಶವಂತ ಆಗ್ಬೋದು, ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಹಿರಿಯರೇ, ನನ್ನ Congress ಇನ ಬಂಧು ಮಿತ್ರಗಳೇ, ತಾವೆಲ್ಲರಿಗೂ ಆಶ್ಚರ್ಯ ಆಗ್ಬೋದು, ಇವತ್ತು ಏನಪ್ಪ ಚಂದ್ರಪ್ಪನವರು ವಿಶೇಷವಾಗಿ ಈ ಸಭೆಗೆ ಬಂದ್ಬಿಟ್ಟಿದ್ದಾರೆ ಅಂತ ಹೇಳಿ. ಸಾಕಷ್ಟು ವರ್ಷ ಆದಮೇಲೆ ನಾನು ನಿಮಗೆ ಮಖ ತೋರಿಸ್ತಾ ಇದ್ದೀನಿ. ತಾವೆಲ್ಲ ಚಂದ್ರಣ್ಣ ಇವರು ನಿಜವಾಗ್ಲೂ ಚಂದ್ರಪ್ಪನವರ ಅಥವಾ ಬೇರೆಯವರ ಅಂತ ಸ್ವಲ್ಪ ಅನುಮಾನವಾಗಿ ನೋಡ್ತಾ ಇರ್ಬೋದೇನೋ ಅಂತ ಕಾಣಿಸುತ್ತೆ. ಯಾಕೆಂದರೆ ನಾನು ಇದ್ದಿದ್ದೇ ಸ್ವಲ್ಪ ಒಂದು ಹದಿನೈದು ಇಪ್ಪತ್ತು ಸೊನ್ನೆ ವರ್ಷದ ಹಿಂದೆಗಡೆ ಈ ಲಕ್ಷ್ಮಣ ಮೂರ್ತಿನ ಹೆಂಗೆ ನೋಡ್ತಾ ಇದ್ದೀರಾ ನೀವು, ಪುಷ್ಟಿಯಾಗಿ, ಶಕ್ತಿಯಾಗಿ, ಬಲಿಷ್ಠನಾಗಿ, ಅದೇ ರೀತಿ ನನ್ನ ಕೂಡ ನೀವು ನೋಡಿದ್ರ, ಆಶೀರ್ವಾದ ಮಾಡಿದ್ರ. ನನ್ನ ಅದೃಷ್ಟ ಸರಿ ಇರಲಿಲ್ಲ ಅಂತ ಕಾಣಿಸುತ್ತೆ. ಅದಕ್ಕೆಲ್ಲ ಹಣೆ ಬರನೂ ಇರಬೇಕಾಗುತ್ತೆ. ಈಗ ನಮ್ಮ ಮಂಜೂರು ಹೇಳ್ತಾ ಇದ್ರು, ಕೇಶವರಾಜಣ್ಣವರು ಸೋತಿದ್ದಾರೆ, ಚಂದ್ರಪ್ಪನವರು ಸೋತಿದ್ದಾರೆ, ಸೋಲು ಗೆಲುವು ರಾಜಕೀಯದಲ್ಲಿ ಎರಡು ಸಾವಿರದ ಇಪ್ಪತ್ತೆಂಟರಿಂದನೂ ನಾನು ನೋಡ್ಕೊಂಡ್ ಬಂದಿದ್ದೀನಿ, ಎರಡು ಸಾವಿರದ ಎಂಟರಿಂದ ನೋಡ್ಕೊಂಡ್ ಬಂದೀನಿ. ಅವತ್ತು ಹದಿನಾರು ಜನ ಆಕಾಂಕ್ಷಿಗಳಿದ್ದರು ಎರಡು ಸಾವಿರದ ಎಂಟರಲ್ಲಿ. ಹದಿನಾರು ಜನದಲ್ಲಿ ಯಾರಿಗೋ ಒಬ್ಬರಿಗೆ ಚ ಟಿಕೆಟ್ ಸಿಗುತ್ತೆ ಅಂತೇಳಿ ನಾ ಸನ್ಮಾನ್ಯ ಎಸ್ ಎಂ ಕೃಷ್ಣವರು ಮತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರು ಇಬ್ಬರು ಸೇರಿಕೊಂಡು ಅವತ್ತು ಆಶೀರ್ವಾದ ಮಾಡಿ ನನಗೆ ಟಿಕೆಟ್ ಕೊಟ್ಟು ಈ ಭಾಗದಿಂದ ಇದೇ ವಿಶ್ವನಾಥನ ಮೇಲೆ ನಾನು ಎರಡು ಸಾವಿರದ ಎಂಟರಲ್ಲಿ ಚುನಾವಣೆ ಎರಡನೇ ಪ್ಲೇಸಲ್ಲಿ ಬಂದು ನಿಲ್ಲಬೇಕಾದ ಪರಿಸ್ಥಿತಿ ಬಂತು. ತದನಂತರ ವೈಮನಸ್ಸು ಕಾರಣದಿಂದ ನಾನು ಪಕ್ಷವನ್ನು ಬಿಟ್ಟು ಜೆ ಡಿ ಎಸ್ ಪಕ್ಷಕ್ಕೆ ಹೋದೆ. ಜೆ ಡಿ ಎಸ್ ಪಕ್ಷದಿಂದ ಕೂಡ ನಾನು ನಿಂತಾಗ ಎರಡನೇ ಸ್ಥಾನದಲ್ಲಿ ನನ್ನ ಆಯ್ಕೆ ಮಾಡಿದ್ರೆ ಈ ಕ್ಷೇತ್ರದ ಜನತೆ. ಮೂರನೇ ಬಾರಿಗೂ ಕೂಡ ನಾನು ಪ್ರಯತ್ನ ಪಟ್ಟೆ, ನನಗೆ ಅವಕಾಶ ಸಿಗಲಿಲ್ಲ. ಈ ಭಾಗದಿಂದ ತಿರ್ಗಾ ವಿಶ್ವನಾಥನಿಗೆ ಟಿಕೆಟ್ ಸಿಕ್ತು, ಚಂದ್ರಪ್ಪನವ್ರಿಗೆ ಅವಕಾಶ ಸಿಕ್ಕಿಲ್ಲ. ನಾನೇ ಮೂರನೇ ಬಾರಿನೂ ಗೆಲ್ತೀನಿ, ಹ್ಯಾಟ್ರಿಕ್ ಹೀರೋ ಆಗ್ತೀನಿ ಅಂತೇಳಿ ವಿಶ್ವನಾಥರು ಬಿಂಬಿಸ್ಕೊಂಡು ಈ ಭಾಗದಲ್ಲಿ ಓಡಾಡಿದ್ರು. ಯಾವಾಗಪ್ಪ ವಿಶ್ವನಾಥರಿಗೆ ನಾನೇ ಈ ಭಾಗದಲ್ಲಿ ಇರ್ತಕ್ಕಂಥ ಅಧಿ ಅಧಿಪತಿ ಅಂತೇಳಿ ಒಂದು ಎರಡು ಮೂರು ಮೀಟಿಂಗ್ನಲ್ಲಿ ಸನ್ಮಾನ್ಯ ಪೇಪರ್ನವರು ಅವರು ಇವರು ಬರೆದಾಗ ನಾನು ನೋಡಿದ್ದೀನಿ, ಕೇಳಿದ್ದೀನಿ. ಬಟ್ ಆದರೆ ಅವಕಾಶ ಸಿಕ್ಕಿರಲಿಲ್ಲ ಮಾತಾಡೋಕ್ಕೆ. ನಾನು ಇವತ್ತು ಎರಡು ನಿಮಿಷ ಜಾಸ್ತಿ ತೊಗೊತೀನಿ, ಮಾತಾಡ್ತೀನಿ. ಇದು ಬೇಕು ಕೂಲಂಕುಷವಾಗಿ ಹೇಳ್ಬೇಕು ಅಂತಲೇ ಬಂದಿದ್ದೀನಿ. ವಿಶ್ವನಾಥರು ನಮ್ಮಂಗೆ ಸಾರ್ವಜನಿಕವಾಗಿ ಏನು ಗ್ರಾಮ ಪಂಚಾಯತಿ ಮಟ್ಟದಿಂದ ತಳದಿಂದ ಬಂದವರಲ್ಲ. ಕಾರಣಾಂತರದಿಂದ ಜಿಲ್ಲಾ ಪಂಚಾಯತಿಗೆ ಅವ್ರು ನಿಂತಂದಾಗ ಇದೇ ಭಾಗದಾಗ ಹೆಸರುಘಟ್ಟ ನರಸಿಂಹಮೂರ್ತಿ ಅಂತೇಳಿ ಏನು ಸ್ಕೂಲ್ ನಡೆಸ್ತಾ ಇದ್ರು, ಅವ್ರು ಚುನಾವಣೆಯಲ್ಲಿ ಒಂದೋ ಎರಡೋ ಮತಗಳನ್ನ ಕದ್ದು ಚುನಾವಣೆಯಲ್ಲಿ ಬಂದು ಅವರು ಚುನಾವಣೆ ಗೆದ್ದಂಥವ್ರು. ತದನಂತರ ಜಿಲ್ಲಾ ಪಂಚಾಯತಿಗೆ ಶ್ರೀಮತಿ ಅವ್ರ ಮಿಸ್ಸಸ್ ನಿಂತಾಗ ಲಾವಣ್ಯ ಅವ್ರಿಗೆ ಎಂಟುನೂರು ಚಿಲ್ಲರೆ ಓಟ್ನಿಂದ ಬೋಗಸ್ ಓಟಿಂದ ಗೆದ್ದು ಅವರು ಚುನಾವಣೆಗೆ ಆಯ್ಕೆಯಾಗಿ ಬಂದವರು. ಎರಡನೇ ಬಾರಿಗೆ. ಮೊದಲನೇ ಬಾರಿಗೆ ಗ್ರಾಮ ಪಂಚಾಯತಿ ಸದಸ್ಯರಾದಾಗ ಸನ್ಮಾನ್ಯ ವೀರಪ್ಪ ಮೊಯ್ಲಿ ಮನೆಯಲ್ಲಿ ನಾವು ಗೋಪಾಲ್ ಕೃಷ್ಣಪ್ಪರು ಎಲ್ಲ ಹಿರಿಯ ನಾಯಕರೆಲ್ಲ ಸೇರ್ಕೊಂಡು ಲಾವಣ್ಯನ ಕರ್ಕೊಂಬಂದು ಪರಿಚಯ ಮಾಡಿದಾಗ ಮೊಯ್ಲಿ ಸಾಹೇಬ್ರಿಗೆ ಈ ಭಾಗದಲ್ಲಿ ಉತ್ತಮವಾದಂಥ ಲೇಡಿ ಈ ಅಮ್ಮ, ಸರಿಸಮಾನಾಗಿ ವಿಶ್ವನಾಥರ ಹೆಂಡತಿಗೆ ಸಾಟಿಯಾಗಿರ್ತಕ್ಕಂಥ ವಿದ್ಯಾವಂತೆ ಮತ್ತು ಶಕ್ತಿಶೀಲೆ, ಹಾಗಾಗಿ ಈ ಅಮ್ಮನ ಚುನಾವಣೆ ನಿಲ್ಲಿಸಬೇಕು ಅಂತೇಳಿ ಹುಮ್ಮಸ್ಸಿಂದ ಎಲ್ಲ ನಾವೆಲ್ಲ ಅವತ್ತು ಸಾಥವನ್ನು ಕೊಟ್ಟು ಈ ಭಾಗದಲ್ಲಿ ಹೆಸರುಘಟ್ಟ ಭಾಗದಲ್ಲಾಗ್ಬೋದು, ದಾಸಪುರದ ಆಗ್ಬೋದು, Yalahanka ದಲ್ಲಾಗ್ಬೋದು, ಎಲ್ಲ ಬ್ಲಾಕ್ ಪ್ರೆಸಿಡೆಂಟ್ಗಳನ್ನ ಆಯ್ಕೆ ಮಾಡಿ ಒಳ್ಳೆ ಸಂಘಟನೆಯನ್ನು ಮಾಡ್ತಕ್ಕಂಥ ಶಕ್ತಿ ಅವತ್ತಿತ್ತು. ಎರಡು ಸಾವಿರದ ಎಂಟರಲ್ಲಿ ನಾನು ಸೋತಾಗ ಇಡೀ ರಾಜ್ಯದಲ್ಲಿ ಯಾರಾದರೂ Congress ಮೆಂಬರ್ಶಿಪ್ ಮಾಡಿದ್ದಾರೆ ಅಂತಂದರೆ ಸುಮಾರು ಐದರಿಂದ ಆರುನೂರು ಓಟ್ನ ಆರುನೂರನ್ನ ಮೆಂಬರ್ಶಿಪ್ ಮಾಡ್ತಕ್ಕಂಥ ಕೀರ್ತಿ ಏನಾದರೆ ಅವತ್ತಿನ ತಗೊಂಡು ತಾವು ತೆಗೆದು ನೋಡಬೇಕಾಗುತ್ತೆ. ಎರಡು ಸಾವಿರದ ಒಂಬತ್ತರಲ್ಲಿ ನಮ್ಮ ಚುನಾವಣೆಗೆ ತಯಾರಿ ನಡಿಬೇಕು, ಮುಂದಿನ ಚುನಾವಣೆಗೆ ಅಂದ್ಬಿಟ್ಟು ನಾವು ಆರುನೂರು ಏಳ್ನೂರು ಎಂಟುನೂರು ಮತಗಳದ್ದು ಓಟು ಇದನ್ನು ಮೆಂಬರ್ಶಿಪ್ ಮಾಡಿ ವಿತ್ ಫೋಟೋ ಸಮೇತ ನಾವು ಮೆಂಬರ್ಶಿಪ್ ಮಾಡಿಸಿದ್ದು. ಆ ಒಂದಿಷ್ಟೇ ಅವತ್ತು ಇತ್ತು. ಇವತ್ತು ಎಷ್ಟು ಮೆಂಬರ್ಶಿಪ್ ಮಾಡಬೇಕು ಅಂತೇಳಿ ಇವತ್ತು ಕರೆದಿದ್ದಾರೆ. Congress ನಲ್ಲಿ ಶಕ್ತಿ ಇದೆ, ನಮ್ಮಲ್ಲಿ ವೈಮನಸ್ಸಿಂದ ನಾವು ಸಾಕಷ್ಟು ಜನ ಆಚೆಗೆ ಹೋಗಿರ್ಬೋದು, ಹೋಗಿರೋನ್ನ ಮತ್ತೆ ಪುನಃ Congress ಸಿಗೆ ಕರ್ಕೊಂಬರ್ಬೇಕು, Congress ಪಕ್ಷನ ಕಟ್ಟಬೇಕು. ಈಗಾಗಲೇ ನಾನು ನೋಡ್ತಾ ಇದ್ದೀನಿ, ಇಲ್ಲಿ ಇರ್ತಕ್ಕಂಥ ಒಂದು ನೂರು ಒಂದು ನೂರು ಜನದಲ್ಲಿ ಹೆಚ್ಚು ಕಮ್ಮಿ ಒಂದು ಐವತ್ತು ಅರವತ್ತು ಜನ ನಮ್ಮ ಹಳಬರು ಇದ್ದಾರೆ, ಇಲ್ಲಿ ಹೊಸಬರು ಕೂಡ ಇದ್ದಾರೆ. ಆ ಹಳಬರು ಯಾತಕ್ಕೆ ಹೋದ್ರು ಏನಕ್ಕೆ ಹೋದ್ರು ಅವ್ರನ್ನೆಲ್ಲ ಮತ್ತೆ ಈ ಭಾಗದಲ್ಲಿ ಸೇರಿಸ್ಬೇಕಾಗುತ್ತೆ, ಅವ್ರನ್ನೆಲ್ಲ ಸಂಘಟನೆ ಮಾಡ್ಕೊಬೇಕಾಗುತ್ತೆ. ಈ ಭಾಗದಲ್ಲಿ ನಾನು ನೋಡ್ತಾ ಇದ್ದೆ ಮೂರ್ನಾಲ್ಕು ಜನ ಹೆಣ್ಮಕ್ಳುಗಳು, ನನ್ನ ತಾಯಿಂದಿರು ಸಿಸ್ಟರ್ಸು ಈ ಭಾಗದಲ್ಲಿ ಅಧ್ಯಕ್ಷರುಗಳಾಗಿದ್ರು. ಅವ್ರ ಹೆಸರುಗಳು ನಾನು ಸ್ವಲ್ಪ ಮರ್ತಿರ್ಬೋದು ಈಗ. ಹೆಸರುಘಟ್ಟ ಬ್ಲಾಕಲ್ಲಿ ಬಂದಾಗ ಇಲ್ಲಿ ದೇವರಾಜು ಅಂತ ಒಬ್ರು ಹುಡುಗ ಪದೇ ನಮ್ಮ Congress ಲ್ಲೇ ಇದ್ದಾರೆ ಈಗ ಅವರು. ಅವ್ರ ಅಣ್ಣ ಹೇಮಂತ್ ಅಂದ್ಬಿಟ್ಟು ನಾವು ಮೊದಲನೇದಾಗಿ ಅವ್ರಿಗೆ ಭಾಷಣ ಮಾಡೋಕ್ಕೆ ಏನೋ ಅವಕಾಶ ಕೊಟ್ಟರೆ ಹೆಸರುಘಟ್ಟ ಹೋಬಳಿಯಿಂದ ಅವರೊಬ್ಬರೇ ಮಾತಾಡ್ತಾ ಇದ್ದರು. ಏ ವಿದ್ಯಾವಂತ ಯಪ್ಪ, ಇವರು ತುಂಬ ಶಕ್ತಿ, ಇವರಿಗೆ ಧೈರ್ಯ ಇದೆ, ವಿಶ್ವನಾಥನ ಎದುರಿಗೆ ಹಾಕಂತಾರೆ, ವಿಶ್ವನಾಥನ ವಿರೋಧವಾಗಿ ಮಾತಾಡ್ತಾರೆ ಅಂತೇಳಿ ಮೊದಲನೇ ಸಾರಿ ಮೈಕ್ ಕೊಡ್ತಾ ಇದ್ದ. ನಾವೆಲ್ಲ ಮಾತಾಡ್ತಾ ಅವರೆಲ್ಲ ಎಲ್ಲೋಗಿದ್ದಾರಪ್ಪ ಅಂದರೆ ಸ್ವಾರ್ಥಕ್ಕೋಸ್ಕರ ಇವತ್ತು Congress ಪಕ್ಷನ ಬಿಟ್ಟು ಜೆ ಡಿ ಎಸ್ಸಿಗೆ ಬಂದರು, ನನ್ನ ಜೊತೆಲೂ ಕೂಡ ಜೆ ಡಿ ಎಸ್ ಬಂದಿದ್ರು, ನನ್ನ ಜೊತೆ ಕಾ ಮತ್ತೆ ಇವರು ಬಿ ಜೆ ಪಿಗೆ ಹೋದರು. ನಾನು ಒಂದು ಸಾರಿ ತಪ್ಪು ಮಾಡಿದ್ದು ಎಲ್ಲಪ್ಪ ಅಂದರೆ Congress ಬಿಟ್ಟು B J P J D S ಜೊತೆಗೆ ಹೋಗಿದ್ದು ನನ್ನ ತಪ್ಪಾಗಿದೆ, ನನ್ನ ಕ್ಷಮಿಸ್ತಾರೆ ಜನ ಅಂತ ಅಂದ್ಕೊಂಡಿದ್ದೀನಿ ನಾನು. ಕಾರಣ ಅಂದರೆ ಯಾತಕ್ಕೆ ಹೋದೆ ಅಂತಲೂ ಕೂಡ ಎಲ್ಲರಿಗೂ ಜನಕ್ಕೆ ಗೊತ್ತಿದೆ.